ಮತ್ತೊಂದು ಬೇಜಾರು ಏನು ಅಂತಂದ್ರೆ, ಅವನಿಗೆ ಸಪೋರ್ಟ್ ಮಾಡೋರು ಕಮ್ಮಿ ಆದ್ರಂತೆ. ಸತ್ಯ ಗೊತ್ತಾದ್ಮೇಲೂ ನಿನ್ನ ಜೊತೆಗೆ ಸಪೋರ್ಟ್ ನಿಂತ್ಕೊಳ್ಳೋಕ್ಕೆ ಜನ ಏನು ನೀನು ಹೇಳೋ ಥರ ಪೆಂಗ್ನನ್ ಮಕ್ಳು ಅನ್ಕೊಂಡಿದ್ಯಾನೋ? ಇನ್ನೂ ನಿನ್ನ ಜೊತೆಲಿದ್ದಾರಲ್ಲ ಅವ್ರು ನಿಜವಾಗ್ಲೂ ಪೆಂಗ್ನನ್ ಮಕ್ಕಳೇ. ಹೇಳ್ತೀನಿ ಕೇಳು, ಇನ್ನೂ ನಿನ್ನ ನಂಬ್ತಾ ಇದ್ದಾರಲ್ಲ ಅವ್ರು ನಿಜವಾಗ್ಲೂ ಪೆಂಗ್ನನ್ ಮಕ್ಕಳೇ. ಯಾರಿಗೆ ಸತ್ಯ ಗೊತ್ತಾಯಿತು, ಯಾರಿಗೆ ನಿನ್ನ ಷಡ್ಯಂತ್ರ ಏನು ಅಂತ ಅರ್ಥ ಆಯಿತು, ಅವರೆಲ್ಲ ಆಲ್ರೆಡಿ ನಿನ್ನಿಂದ ಹೊರಗಡೆ ಬರ್ತಾ ಇದ್ದಾರೆ. ಅದಕ್ಕೆ ನಿನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಕೂಡ ಕಮ್ಮಿ ಆಗ್ತಾ ಇದ್ದಾರೆ. ಆಗಲಿ, ಪರವಾಗಿಲ್ಲ. ನೀನು ತುಂಬ ಬೇಜಾರು ಮಾಡಿಕೊಂಡು ಕೆಲವು ವಿಷಯಗಳನ್ನು ಹೇಳಿದ್ಯಾ. ನನಗೆ ಫಾರಿನ್ನಿಂದ ದುಡ್ಡು ಬರ್ತಾ ಇದೆಯಂತೆ, ಮುಸ್ಲಿಂ ಕಂಟ್ರೀಸಿಂದ ದುಡ್ಡು ಬರ್ತಾ ಇದೆಯಂತೆ, ನಾನೊಬ್ಬ ಮುಸ್ಲಿಂ ಅನ್ನೋ ಕಾರಣಕ್ಕೆ ನನಗೆ ಹಿಂಗೆಲ್ಲ ಹೇಳ್ತಾ ಇದ್ದಾರೆ. ಸತ್ಯ ಹೇಳಕ್ಕೆ ಯಾವ ಧರ್ಮನೂ ಬೇಕಾಗಿಲ್ಲ ಕಣ. ಆದರೆ ದೇವಸ್ಥಾನ ಟಾರ್ಗೆಟ್ ಮಾಡ್ಕೊಂಡು ಯಾವನಾದ್ರೂ ಇನ್ನೊಬ್ಬ ಧರ್ಮದವನು ಬಂದರೆ ಇದಾನಲ್ಲ, ಅವನನ್ನು ಅಷ್ಟು ಸುಲಭಕ್ಕೆ ಬಿಡೋಕ್ಕಾಗಲ್ವಲ್ಲೋ. ಆಮೇಲೆ ನೋಡೋ, ಒಂದು ವಿಷಯ ಹೇಳ್ತೀನಿ. ನಂದೊಂದು ಸಿದ್ಧಾಂತ ಇದೆ. ನಾನು ಯಾರದ್ದು ವೈಯಕ್ತಿಕ ವಿಚಾರಗಳಿಗೆ ಹೋಗಲ್ಲ, ನಾನು ಅದನ್ನು ಫಾಲೋ ಮಾಡ್ತೀನಿ. ನನ್ನ ಫೋಕಸ್ ಏನಿದ್ರು, ನಾನು ಏನು ವಿಷಯ ಇದೆ ಅದು ಸೈದ್ಧಾಂತಿಕ ನಿಲುವಿರ್ಬೋದು ಅಥವಾ ವಿಷಯಾಧಾರಿತ ಚರ್ಚೆ ಇರ್ಬೋದು. ನಾನು ಪರ್ಸ್ನಲ್ಗೆ ಹೋಗಲ್ಲ. ಹಾಗಾಗಿ ನಾನು ಯಾವತ್ತೂ ನಿನ್ನ ಅಕೌಂಟ್ ಸ್ಟೇಟ್ಮೆಂಟ್ಗಳ ಬಗ್ಗೆ, ನಿನಗೆ ಅಲ್ಲಿಂದ ದುಡ್ಡು ಬಂತಂತೆ, ಇಲ್ಲಿಂದ ದುಡ್ಡು ಬಂತಂತೆ, ನಂದು ಒಂದು ಡೌಟ್ ಏನು ಅಂತಂದರೆ, ಈ ಆ್ಯಪ್ ಪ್ರಮೋಷನ್ ಎಲ್ಲ ಮಾಡ್ಕೊಂಡಿದ್ದವನು ಆಲ್ ಆಫ್ the ಸಡನ್ನು ಹೆಂಗೆ ಹೋರಾಟಗಾರ ಆಗ್ಬಿಟ್ಟ, ಅದು ಸೌಜನ್ಯ ಪರ ಹೋರಾಟಗಾರ ಆಗ್ಬಿಟ್ಟ, ಇವನಿಗೆ ಫಂಡಿಂಗ್ ಹೆಂಗೆ ಬರ್ತಾ ಇದೆ ಅಂತ ನಾನು ಕೇಳಿದ್ದೆ ಅಷ್ಟೇ.